Hi friends, good morning. So ಇವಾಗ ಟೈಮ್ ಬಂದು ಟೆನ್ ಓ ಕ್ಲಾಕ್. ಎದ್ದಿದ್ದು ಲೇಟು, ಎಲ್ಲ ಲೇಟು. ಇನ್ನೂ ಬ್ರೇಕ್ಫಾಸ್ಟ್ ಕೂಡ ಪ್ರಿಪೇರ್ ಮಾಡಿಲ್ಲ. ಆ್ಯಂಡ್ ನೋಡ್ರಿ, ಇವತ್ತು ಮಿಸ್ಸಾಳ್ ಪಾವ್ ಮಾಡೋಣ ಅಂತ
ಮಟ್ಕೆ.
ಎಲ್ಲ ನೆನೆ ಹಾಕೊಂಡಿದ್ದೆ. ಸೊ ಇವಾಗ ಇದನ್ನು ಮಾಡಿ ಇದ್ರದ್ದು ಡೀಟೇಲ್ ರೆಸಿಪಿ ಏನಾದರೂ ಬೇಕು ಅಂದರೆ ನಾನು ಸಪ್ರೇಟಾಗಿ ಅಪ್ಲೋಡ್ ಮಾಡಿರ್ತೀನಿ, ಚೆಕ್ಔಟ್ ಮಾಡ್ಕೋಬೋದು ನೀವು. ಆ್ಯಂಡ್ ತುಂಬ ಅಂದರೆ ತುಂಬ ಈಸಿ ಕೂಡ ಮಾಡೋದು, ಬೇಗ ಕೂಡ ಆಗ್ತತೆ. ಆ್ಯಂಡ್ ಅಥರ್ವ್ಗೆ ಪಾಲಕ್ ಪನ್ನೀರ್ ಮಾಡಿ ಚಪಾತಿ ಮಾಡಬೇಕು. ಸೊ ಬೇಗ ಬೇಗ ಸ್ಟಾರ್ಟ್ ಮಾಡಿಬಿಡೋಣ.
ಹ್ಞೂ ನಮ್ಮ ಅಥರ್ವ್ಗೆ ಇವಾಗ ಪಾಲಕ್ಕು ಪನ್ನೀರು ಚಪಾತಿ ಮಾಡಿಕೊಟ್ಟೆ. ಆ್ಯಂಡ್ ನಮಗೆ ಈಗ ಮಿಸಾಳ್ ಮಾಡ್ಕೋಬೇಕು. ಏನು ಭಾಳ ಹೊತ್ತಾಗಲ್ಲ. ನನಗೆ ಕನ್ಸಿಸ್ಟೆನ್ಸಿ ಇಷ್ಟು ಬೇಕಿತ್ತು, ಸೊ ನಾನು ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಿಮ್ಮ ನಿಮ್ಮ ಕನ್ಸಿಸ್ಟೆನ್ಸಿ ಪ್ರಕಾರ ನೀವು ನೀರು ಹಾಕೋಬೋದು. ಓಕೆ, ಸೊ ಇವಾಗ ಇದು ಬೇಕಾಗಿತ್ತು, ಸೇವ್ ಇರಲಿಲ್ಲ ಮಿಸಾಳ್ಗೆ ಹಾಕೊಂಡು ತಿನ್ನೋಕ್ಕೆ. ಸೊ ಅದಕ್ಕೆ ಸೇವ್ ತರೋಣ ಅಂತ ಹೋಗ್ತಾ ಇದ್ದೀವಿ. ಬೇಗ ಟಿಫಿನ್ ಮಾಡಬೇಕು ಫಸ್ಟು, ಹೊಟ್ಟೆ ಹಶ್ವಾಗ್ಬಿಟ್ಟತೆ. ಬೇಗ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಆ್ಯಂಡ್ ಬೇಗ ಮನೆಗೆ ಹೋಗಿ ಮುಟ್ಬೇಕು. ಮೋಡ ಸಿಕ್ಕಾಪಟ್ಟೆ ಮೋಡ ಬೇರೆ ಹಾಕಿ ಕುತ್ಕೊಂಡತ್ತೆ. ಸೊ ಬನ್ನಿ, ಬೇಗ ಬೇಗ ಹೋಗಿ ತಿಂದು ಮಲ್ಕೊಂಬಿಡೋಣ. ಇವತ್ತು ಸಂಡೇ, ಕೇಳಿಸ್ತಿಲ್ಲ ಅಲ್ಲ. ಜಿ ಕೆ ಸ್ವೀಟ್ಸಲ್ಲಿ ಸೇವ್ ತಗೊಂಡ್ವಿ. ಇವಾಗ ಅಲ್ಲ, ಸ್ವೀಟು ಮತ್ತೆ ಖಾರ ಎರಡೂ ತಗೊಂಡಿದ್ದು.
ಇದೇ ಮಾಡ್ತಿದ್ದೇನೆ.
ಅಲ್ಲಿ ಹೋಗಿದ್ವಿ, ಅಲ್ಲಿ ಕರ್ಟನ್ದು ಕವರ್ ನೋಡಕ್ಕೆ ಅಂತ. ನಂಗೇನು ಅಷ್ಟು ಇಷ್ಟ ಆಗ್ಲಿಲ್ಲ ಕಲರ್ಸು. ಈಗ ಇನ್ನೊಂದ್ ಹತ್ರ ಹೋಗಿ ಕರ್ಟನ್ಸ್ ಒಂದ್ ಸ್ವಲ್ಪ ತಗೊಂಡು ಹೊರಡೋಣ ಮನೆಗೆ. ಹೋಗಿ ಬಿಸಿ ಬಿಸಿ ಮಿಸಾಳ್ ತಿಂದು ಮಲ್ಕೊಳ್ಳೋಣ.
ಲೈಫ್ ಬರ್ಬೇಕದು. ಅದು ಹಿಂದ್ಗಡೆ ಒಂದ ಹತ್ತಡಿ ಒಂದ್ ಮೂವತ್ತಡಿ ಪ್ಯಾಸೇಜ್ ಬಿಟ್ಟಿದೀನಿ. ಹಾ.
ಅಥರ್ ಓ ಇವಾಗ ಮನೆಗೆ ಬಂದೆ, ಬಂದ್ವಿ.
ಹಾ.
ಓಕೆ, ಬಂದ್ವಿ. ಇವಾಗ ಒಂದ್ ಸ್ವಲ್ಪ ಮಿಸಾಳ್ ಬಿಸಿ ಮಾಡ್ಬಿಡೋಣ. ಬಿಸಿ ಮಾಡಿ ತಿಂದು ಫಸ್ಟ್ ತಿನ್ಬೇಕು. ತಿಂದು ಮಿಕ್ಕಿದ ಕೆಲಸ ನೋಡ್ಕೊಳ್ಳೋಣ ಆಮೇಲೆ. ಆ್ಯಂಡ್ ನಾನು ಏನೇನು ತಂದಿದ್ದೀನಿ ಅಂತ ತೋರಿಸಿಲ್ಲ ಅಲ್ಲ, ಅದು ಊಟ ಸಾರಿ ಟಿಫಿನ್ ಆದಮೇಲೆ ಹಾಸ್ಬಿಟ್ಟು ತೋರಿಸ್ತೀನಿ. ಹೋಮ್ ಟೂರ್ ಮಾಡ್ತೀನಿ ನಾನು, ಇಷ್ಟರಲ್ಲೇ ಹೋಮ್ ಟೂರ್ ಮಾಡಬೇಕು. ಬಟ್ ನಾನೆಲ್ಲ ಸೆಟಪ್ ಮಾಡ್ಕೊಳ್ಳೋದ್ರಾಗ ಬ್ಯುಸಿ ಇದ್ದೀನಿ. ಸೆಟಪ್ ಆದಮೇಲೆ ಹೋಮ್ ಟೂರ್ ಪಕ್ಕಾ ಮಾಡ್ತೀನಿ. ಆ್ಯಂಡ್ ನಮ್ಮದು ಮಿಸ್ಸಾಳ್ ರೆಡಿ ಆಯಿತು. ಆ ಥರ ಕೆಳಗೆ ಸೇವ್ ಹಾಕ್ಕೊಂಡು ಮೇಲೆ ಕಾಳು ಹಾಕ್ಕೊಂಡು ಚೂರು ನೀರು ಹಾಕ್ರಿ. ನೀರಂದು ಹಾಂ ಸಾಕು ಸಾಕು. And here is our misal. ಈ ಥರ ಈರುಳ್ಳಿ ಎಲ್ಲ ಹಾಕ್ಕೊಂಡು ತಿಂತಿದ್ರೆ ಆಹಾಹಾ. Thank you.
ಅದು ಫುಲ್ ಖಾಲಿ.
ಇವಾಗ ನಾನು ಎಡಿಟ್ ಮಾಡ್ತಿದ್ದೆ. ಸೊ ಎಡಿಟ್ ಮಾಡ್ತಿರ್ಬೇಕಾದ್ರೆ ಇದು ನೋಡಿದ್ರೇ ನನಗೆ ಬಾಯಲ್ಲಿ ನೀರು ಬರ್ತಿತ್ತು, ಅಷ್ಟು ಸಖತ್ತಾಗಿತ್ತು ಫ್ರೆಂಡ್ಸ್. ಸೀರಿಯಸ್ಲಿ ಹೇಳ್ತೀನಿ, ನೀವು ಒಂದ್ಸರಿ ನಿಮಗಾಗಿ ಇಂಟ್ರೆಸ್ಟ್ ಇದ್ದು ಫ್ರೀ ಇದ್ದರೆ ಚೆಕ್ಔಟ್ ಮಾಡ್ಕೊಳ್ಳಿ. ಈಸಿಯಾಗಿ ಯಾರೆಲ್ಲ ಮನೇಲಿ ಈಸಿಯಾಗಿ ಹೆಂಗಪ್ಪ ಮಸಾಲೆ ಹಾಕ್ಲಾರ್ದಂಗೆ ಮಾಡೋದು ಅಂತ ನಾನು ಸ್ವಲ್ಪ ತೋರಿಸಿದ್ದೀನಿ. ಒಂದು ಸ್ವಲ್ಪ ಫ್ರೀ ಇದ್ದರೆ ಚೆಕ್ಔಟ್ ಮಾಡ್ಕೊಳ್ಳಿ.
ತಿನ್ಬೇಕು ಈ ಥರ ನಿಂಬೆಹಣ್ಣು ಹಾಕ್ಕೊಂಡು.
ನಿಂಬೆಹಣ್ಣಲ್ಲಿ ನಿಂಬೆಹಣ್ಣು ರಸ.
ಹಾಂ, ನಿಂಬೆಹಣ್ಣಿನ ರಸ, ಸಾರಿ, ಹಾಕ್ಕೊಂಡು ತಿಂತಿದ್ರೆ ನೋಡಿ ಮಿಸ್ಸಾಳ್. ಸೊ ಇದ್ರದ್ದು ರೆಸಿಪಿ ನಾನು ಶೇರ್ ಮಾಡಿರ್ತೀನಿ ನನ್ನ ಚಾನಲಲ್ಲಿ, ಚೆಕ್ಔಟ್ ಮಾಡ್ಕೊಳ್ಳಿ. ನಮ್ಮ ಮನೆಗೆ ಇವತ್ತು ಸಂಡೇ ಆಗಿರೋದ್ರಿಂದ ನೋಡಿ cleaning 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 full cleaning ನಡೀತತ್ತೆ.
ಏನೋ ಬಿದ್ದಿದ್ದು.
ಇವಾಗ ಈ ಕಡೆದೆಲ್ಲ ಕ್ಲೀನ್ ಮಾಡಿದೆ, ಅದನ್ನು ಕ್ಲೀನ್ ಆಯಿತು ಒಂದು ರೇಂಜಿಗೆ. ಆ್ಯಂಡ್ ಇವಾಗ ಇದೆಲ್ಲ ಒಂಚೂರು ತೆಗ್ದಾಕೋಣ. ತುಂಬ ನಾನಿವತ್ತು ಆ ಶಾಪ್ಗೆ ಹೋಗಿದ್ನಲ್ಲ, ತೋರಿಸಿದ್ನಲ್ಲ ನಿಮಗೆ. ಸೊ ನಾನಿವತ್ತು ಇದು ಒಂದು ಮ್ಯಾಟ್ ತೊಗೊಂಡಿದ್ದೀನಿ. ಆಗ್ತೈತೆ. ಓಕೆ, ಇದು ಒಂದು ಮ್ಯಾಟು. ಮಳೆಗಾಲ ಬಂತಲ್ಲ, so non skid mat. And ಇದು ನಮ್ಮ ಅಥರ್ವ್ ಬೇಕು ಬೇಕು ಅಂತ ಇದನ್ನೊಂದು ತಗೊಂಬಂದಿದ್ದಾನೆ. ಅದು ಆ್ಯಕ್ಚುಲಿ ಮ್ಯಾಟೆ. ಆ್ಯಂಡ್ ಇದು ಸೋಫಾ ಕವರ್ಸು ಅಕೇಶನ್ನಾಗಿ ಯೂಸ್ ಮಾಡೋಕ್ಕೆ ಅಂತ ನಾನು ಇದನ್ನು ತಂದಿದ್ದೀನಿ. ಆ್ಯಂಡ್ ಡೈಲಿ ಯೂಸ್ ಮಾಡೋಕ್ಕೆ ಅಂತ ಇದನ್ನು ತೊಗೊಂಬಂದಿದ್ದೀವಿ. ಇವತ್ತು ಅವನ್ನೆಲ್ಲ ತೆಗೆದು ಅಲ್ಲಿಂದೆಲ್ಲ ಚೇಂಜ್ ಮಾಡಿ ಅದನ್ನೊಂದು ರೆಡಿ ಮಾಡೋಣ ಇವತ್ತು. ನೋಡಿ, ಕ್ಲೀನ್ ಮಾಡೋಕ್ಕೂ ಬಿಡಲ್ಲ ನಮಗೆ ಅಥರ್ವ್.
ಅತ್ತ ಈಚೆ ಹೋಗೋಣ ಬರೋಣ, ಗಾಡಿ ತಗೋ.
ಇಬ್ರು
ಈ ಗಿಡಕ್ಕೆ ನೀರು ಹಾಕ್ತಿದ್ದೀವಿ. ಅದೇ ಸಾಕಲ್ಲ.
ಹ್ಞೂ ನಾನಲ್ಲ, ಇವನು ಹಾಕ್ತೀನಿ.
ಮಕ್ಳಿಗೆ ಸಣ್ಣ ವಯಸ್ಸಿಂದನೇ ಕಲಿಸ್ಬೇಕಂತೆ, ಗಿಡಕ್ಕೆ ನೀರು ಹಾಕೋದು, ಗಿಡ ಬೆಳೆಸೋದು ಎಲ್ಲ.
ಹ್ಞೂ ಪ್ರೆಸ್ ಮಾಡಮ್ಮ ಕೆಳಗಡೆ.
ಅದು ಒಂದು ಕತ್ತಾಳೆದ ಗಿಡ ಕಿತ್ಬೇಕಿತ್ತು. ಹ್ಞೂ
ಹ್ಮ್
ಒಂದು ಚಿಕ್ಕದ್ ಕಿತ್ರಿ ಅದ್ರಾಗೆ, ಅಲ್ಲಿ ಹಿಂದೆ ಐತಲ್ಲ ಅದನ್ನ ತೆಗೀರಿ.
ನೋಡಿ
ಸಾಕು ಬಿಡ್ರಿ, ಅದಂತೂ ವೇಸ್ಟ್ ಗಿಡಪ್ಪ. ನೋಡಿ ಅದೇನು ಬಿಡ್ತಿಲ್ಲ, ಸೋಮ್ನ ಉದ್ದಕ್ಕೆ ಬೆಳೀತೈತೆ. ಅದನ್ನೊಂದು ಕಿತ್ತಾಕ್ಬೇಕು.
ಶೋ ಗಿಡ ಕಣೆ.
ಅದೇ ಅದನ್ನ ಕಿತ್ತಾಕ್ಬೇಕು, ಅದೇನು ಯೂಸೇ ಇಲ್ಲ, ಹೂವಾರ ಬಿಡಲ್ಲ.
ಆ ಕಡೆ ಆ ಕಡೆ ಆ ಕಡೆ ಹೋಗು, ಮಮ್ಮಿ ಹತ್ರ ಹೋಗ್ಬಿಟ್ಬಿಡು, ಆ ಕಡೆಯಿಂದ ಹೋಗು.
ಇದು ನಾನು ಮಮ್ಮಿ ಊರಿಂದ ತಂದು ಕೊಟ್ಟಿದ್ರು ಇದು ಗಿಡನ, ಎಷ್ಟು ಚೆನ್ನಾಗಿ ಬೆಳೀತೈತೆ.
ನೀನ್ ಊರಿಂದ ತಂದಲ್ಲ, ಅದಕ್ಕೆ ಚೆನ್ನಾಗಿ ಬೆಳೀತಾ ಇದೆ.
ಹೌದು, ಅದನ್ನು ಅಷ್ಟೇ, ಅಲೋವೆರಾದ್ದು ಅಷ್ಟೇ.
ಅದೇ ಕಾಡು ಬೆಳ್ದಂಗೆ ಬೆಳೆದ್ಬಿಟ್ಟೈತಿ.
ಹ್ಮ್ ಅದು ಬೆಳಿಬೇಕು ಮನೆಗೆ, ಕಾಡಲ್ಲ.
ಈ ಕಡೆ ಕಣೋ, ಇದಕ್ ಬಿಡ್ಸೆ, ಇದಕ್ ಬಿಡ್ಸೆ,
ಓ ಸಾರಿ ಅಮ್ಮ, ಅದಕ್ಕೆ ಬಿಡು ಹೋಗಲ್ಲಿ,
ಈ ಗ್ರೀನ್ ಕಲರ್ ಬಿಡು.
ಇದಕ್ಕೆ ಬಿಡು.
ಬರಲಿ, ಇಲ್ಲಿ ಇಟ್ಕೊಳ್ಳಿರು.
ಮಾಡ ಅದನ್ನ ಇಬ್ರು.
ಎಲ್ಲಿ ಎಲ್ಲಿ ಇದೋ ಕೆಳಗೆ. ಹ್ಞೂ
ಯಾಕ ನಾಲ್ಕು ಸರಿ ಅನ್ಬೇಕು ಗುರು.
ತಾಡಿಯೋ,
ನೀ ಮಾಡೆ.
ಚಿಕ್ಕದ್ ಬೇಕೋ ಯಾವ್ದು ಬೇಕು ಗುರು?
ಚಿಕ್ಕದ್ ತೆಗಿ. ಹ್ಞೂ ಹಾಂ ತೆಗ್ಬಿಡಿ, ಈಗ ಬರ್ತೈತೆ ನಾವು.
ಇದೊಂದು ಮೀಡಿಯಮ್ದು ಇಲ್ಲ ಐತೆ, ತೆಗ್ದ್ಬಿಡ್ಲಾ?
ಹ್ಞೂ ಅದ್ರ ಪಕ್ಕದ್ದೈತಲ್ಲ ಅದು
ಅದು ದೊಡ್ಡದಿದೆ.
ತೆಗೀರಿ, ಅದ್ರ ಪಕ್ಕದ್ದೈತಲ್ಲ.
ಇದಾ
ಹಾಂ ಅಲ್ಲ, ಆ ಕಡೆದು ಆ ಕಡೆದು, ಹಿಂದೆ ಹಿಂದೆ ಹಿಂದೆ.
ಇದಾ ಇದಾ ಏ ಅಷ್ಟು ದೊಡ್ಡದ ಅದು.
ಹಾಂ ಏ ಚೆನ್ನಾಗಿ ಕಾಣಿಸತ್ ಗುರು ಅದು.
ಇದನ್ನು ತೆಗಿಯೋಣ, ಇದು ಹೆಂಗೋ ಪಾಪ ಆಗ್ತಿಲ್ಲ ಅದಕ್ಕೆ ಬೆಳೆಯೋಕಲ್ಲ. ಇದು
ಎಲ್ಲಿರಿ ಅದು ಎಷ್ಟೈತೆ? ಅಷ್ಟು ಅಷ್ಟೇನ ಇರೋದದು.
ದೊಡ್ಡದೇ ಗುರು, ಸಾಕು.
ಆ್ಯಂಡ್ ಫೈನಲ್ ಲುಕ್ ಎಲ್ಲ ಮುಗೀತು. ಇವಾಗ ಇಲ್ಲಿಗೆ ಈ ಕರ್ಟನ್ಸು ಶಿಫ್ಟ್ ಮಾಡಿದ್ವಿ, ಓಕೆ ಆಯಿತು. ಆ್ಯಂಡ್ ಇಲ್ಲಿ ಎಲ್ಲ ಹಾಸ್ಕೊಂಡಾಯಿತು, ಅದು ಕೂಡ ಕ್ಲೀನ್ ಆಯಿತು. ಆ್ಯಂಡ್ ಟೆನ್ ಸೋಫಾ ಎಲ್ಲ ಹಾಸ್ದೆ ಕ್ಲೀನಾಗಿ, ಓ ಆಯಿತು. ಆ್ಯಂಡ್ ಅದು ಅಲ್ಲಿ ಫ್ರಿಜ್ಜು, ಅಡುಗೆ ಮನೆಯೂ ಆಯಿತು. ದೇವ್ರ ಮನೆ ಒಂಚೂರು ನಾಳೆ ಮಾಡ್ಕೊತೀನಿ.
ಇದು
ಅದು ಅಷ್ಟೇ ಅಲ್ಲ, ಇಲ್ಲಿ ಕೂಡ ಕ್ಲೀನ್ ಮಾಡಿ ತೊಳೆದು ರಂಗೋಲಿ ಎಲ್ಲ ಬಿಟ್ಟಿದ್ದೀನಿ. ಇಲ್ಲಿ ಮತ್ತೆ ತಿರ್ಗ ನೋಡಿ, ಮತ್ತೆ ತಿರ್ಗ ಹಂಗೆ ಗಲೀಜು. ಆಯ್ತಾ,
ತಿರ್ಗಾ ತೊಳ್ದ್ಬಿಟ್ ಬಾ.
ಏನು ಮಾಡೋದು ಗೊತ್ತಿಲ್ಲ. ಓಕೆ, ಇವಾಗ ಕೀ ಹಾಕೋಣ.
ಸೊ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಗಾಳಿ ಇತ್ತು. ಸೊ ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ. ನಾನು ಬೆಳಗ್ಗೆಯಿಂದ ಕ್ಲೀನಿಂಗು ಅದು ಇದು ಎಲ್ಲ ಮಾಡಿ ಮಾರ್ನಿಂಗ್ ಮಿಸಳ್ ಮಾಡ್ಕೊಂಡು ತಿಂದಿದ್ವಿ. ಆ್ಯಂಡ್ ಅದಾದಮೇಲೆ ಕ್ಲೀನಿಂಗ್ ಆಗಿ ಏನೂ ಮಾಡೋಕ್ಕಾಗಿರಲಿಲ್ಲ. ಬಟ್ ಪಾಲಕ್ಕು ಚಪಾತಿ ಎಲ್ಲ ಇವ್ರು ತಿಂತೀನಿ ಅಂದರು. ಸೊ ಅವರಿಬ್ಬರಿಗೂ ಅದು ಕೊಟ್ಬಿಟ್ಟು ನನಗೆ ಯಾಕೋ ಇವತ್ತು ತುಂಬ ಅಂದರೆ ತುಂಬ ನನಗೆ ಪುಲಾವ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಆಯಿತು ತಿಂದ್ಬಿಡೋಣ ಅಂತೇಳಿ ನಾವು ಹೊರಟಿದ್ವಿ. ಆ್ಯಂಡ್ ನೋಡ್ಬೋದು, ಸು ಸಿಕ್ಕಾಪಟ್ಟೆ ಗಾಳಿ. ನಾನು ಏನು ಮಾತಾಡ್ತಿದ್ದೀನಿ ಅನ್ನೋದೇ ಕೇಳಿಸ್ತಿರ್ಲಿಲ್ಲ, ಅಷ್ಟು ಗಾಳಿ ಇತ್ತು. ಆ್ಯಂಡ್ ನಮ್ಮ ಅಥರ್ವಾದರೂ ನಂಗೆ ಪಲಾವೆಲ್ಲ ಬೇಡ, ನಾನು ಚಪಾತಿ ಪಾಲಕ್ ಇದ್ಬಿಟ್ರೆ ಅವನಿಗೆ ಪಾಲಕ್ ಪನ್ನೀರ್ ಇದ್ದರೆ ಮತ್ತೊಂದು ಏನೂ ಕೇಳಲ್ಲ ಅವನು. ಸೊ ಅದೆಲ್ಲ ಅಂದ್ಕೊಂಡು ನಾವು ಸುಧಾ ಹೋಟೆಲ್ಲಿಗೆ ಹೋದ್ವಿ.
ಈಗಲೇ ನಾವಲ್ಲಿ ಪ್ರಿಂಟ್ ಹಾಕಿಸ್ತಿರ್ತೀವಿ, ಇಲ್ಲೇ ಮುಂದೆ ಬರ್ತೀನಿ ಫೋಟೋನ.
ಬರ್ತೀನಿರ್ರಿ, ತಗೊಂಡು ಹೊರಡೋಣ. ನಮ್ ಇವ್ರಿಗೆ ಎಷ್ಟು ಅರ್ಜೆಂಟು ಅಂದರೆ ಇಬ್ಬರು ಒಂಥರ, ಇವ್ರು ತಿನ್ನೋದಿತ್ತು ಮಾತ್ರ ನೋಡಿ, ಇವ್ರು ತಿನ್ನೋದಿದ್ರೆ ಸುಮ್ಮನೆ ಅಲ್ಲಿ ಕುತ್ಕೊಂಡಿರ್ತಾರೆ.
ಅಲ್ಲ ಗುರು, ನಾವು ಅಷ್ಟ್ರಲ್ಲಿ ಓಡ್ ಬರ್ತೀವಿ.
ನಾನೀಗೇನೋ ಅಪರೂಪಕ್ಕೆ ಅದು ಒಂದು ಪಲಾವ್ ತಗೊಳಕ್ ಬಂದಿದ್ದೀನಿ, ಅದಕ್ಕೆ ಅರ್ಜೆಂಟ್ ಅಂದರೆ ಅರ್ಜೆಂಟ್ ಅವ್ರು ಕೊಡ್ಬೇಕಲ್ಲ ಫ್ರೆಂಡ್ಸ್.
ನಿಜ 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 ನಿಜ,
ಅಲ್ಲಿ ಹೇಳಿ ನೀವೇ ನೋಡೋಣ.
ಕರೆಕ್ಟ್.
ನಾನು ಸುಧಾಗ್ ಬಂದಿರೋದು, ಇಲ್ಲಿ ನೋಡಿದರೆ ಮನೇಲಿ ಎಷ್ಟೊಂದು ನಾವೇ ಮಾಡ್ಕೊಂಡು ತಿನ್ನೋಕೆ ಬೇಜಾರು.
ಅದಕ್ಕೆ ಮನೇಲಿ ಮಾಡ್ಕೊಂಡು ತಿನ್ಬೇಕು ಅನ್ನೋದು.
ನಿಮಗೆ ಪಲಾವ್ ಮಾಡೋಕ್ಕೆ ಬರುತ್ತಾನೆ, ನೀವು ಮಾಡ್ಕೊಡ್ಬೇಕಿತ್ತು ಇವತ್ತು.
ಹ್ಮ್
ನಾನೇನು ಬೇಡ, ಅಷ್ಟು ಸುಸ್ತಾಗತ್ತೆ ಅಂದರೆ ಸೀರಿಯಸ್ಲಿ ನನಗಂತೂ ಇವತ್ತು ತುಂಬ ಸುಸ್ತಾಗ್ಬಿಟ್ಟತ್ತೆ. ಅಥರ್ವ, ನೀನು ನಿಮ್ಮ ಪಪ್ಪಗಿಂತ ಎಷ್ಟು ಬೆಳ್ಳಗೆ ಕಾಣಿಸ್ತೀಯಲ್ಲಮ್ಮ, ನಿಮ್ಮ ಪಪ್ಪ ಆದರೂ ಕರಿಯ ಅಂತಾರೆ ನಿಂಗೆ.
ಹ್ಮ್
ಸೀರಿಯಸ್ಲಿ ಇದ್ರಾಗ ಎಷ್ಟು ಬೆಳ್ಳಗೆ ಕಾಣಿಸ್ತಾ ಐತೆ, ನೀವಷ್ಟು ಕರ್ರಗೆ ಕಾಣಿಸ್ತಿದ್ದೀರಾ.
ನಾವು ಕರ್ರಗೆ ಇರೋದು ಜನ.
ಮುಖ ನೋಡಿ ಅವ್ರಿಬ್ರದ್ದು ಎಷ್ಟು ಇದಾಯ್ತು. ಓಕೆ, ನಾನೀಗ ಹೋಗಿ ಪಲಾವ್ ಪಾರ್ಸಲ್ ಇಸ್ಕೊಂಡ್ಬಿಟ್ಟು ಬರ್ತೀನಿ ಬೇಗ.
ವಿಡಿಯೋ ಮಾಡೋದು ಮರ್ತೋಗ್ಬಿಟ್ಟತ್ತೆ ತಿನ್ನೋ ಆಸೆಯಲ್ಲಿ, ಸಾರಿ. ಸೊ ಇದು ಪಲಾವು ಮೊಸರು ಬಜ್ಜಿ ತಿಂದ್ಬಿಟ್ಟು ತಿರ್ಗಾ ನೈಟ್ ಸಿಗ್ತೀನಿ. ಹ್ಞೂ ಓಕೆ, ಹೋ ಫೈನಲಿ ಎಲ್ಲ ಅಡುಗೆ ಆಗಿ ಎಲ್ಲ ಕ್ಲೀನಾಗಿ ಪಾತ್ರೆ ಎಲ್ಲ ತೊಳೆದು ಇಲ್ಲಿ ಮಡಗಿದ್ದೀನಿ. ಎಲ್ಲ ಓಕೆ ಓಕೆ ನಂಗೆ ಕ್ಲೀನ್ ಆಯಿತು. ಇಲ್ಲಿ ಇಲ್ಲಿ ಹಾಸಿಗೆ ಕೂಡ ಹಾಸಿ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಆ್ಯಂಡ್ ಇವಾಗ ಟೈಮ್ ಬಂದು ten o'clock. So friends, ಇವತ್ತಿಂದು ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ please it like, share and subscribe. Subscribe ಮಾಡ್ಕೊಂಡು ನೋಡಿ. And thanks for watching. Bye bye.